ಈಗ ಹೇಳೋದೇನಂದರೆ, ಈಗ ತಹಸೀಲ್ದಾರ್ ಅವರು ಹಿಂಬರ ಕೊಟ್ಟಿದ್ದಾರೆ, ಕೊಟ್ಟಿರೋದು ನಿಜ. ಅಂದರೆ ಎರಡು ಸಾವಿರದ ಐದರಲ್ಲೇ ಜಮೀನು ಇರಲಿಲ್ಲ, ಹತ್ತೊಂಬತ್ತು ಇಪ್ಪತ್ತು ಎಲ್ಲಿಂದ ಬಂತು ಸ್ವಾಮಿ? ಕೊಟ್ರಲ್ಲ ಮತ್ತೆ, ಅದಾಯಿತು, ಅದು ಬಿಟ್ಟಾಕಣ. ಮುನ್ಶಾಮರೆಡ್ಡಿ ಅವ್ರು ಕೊಟ್ರಲ್ಲ ಹಿಂಬರ, ಅದಾದಮೇಲೆ ಬೇರೆಯವ್ರದ್ದು ಬಿಟ್ಟಾಕಿ, ಎಕ್ಸ್ ವೈ ಜೆಡ್ ಬಿಟ್ಟಾಕಿ, ನಂದೇ ಫೈಲ್ ನೀವು ಹೆಂಗೆ ರೆಡಿ ಮಾಡಿದ್ರಿ? ಆ ರೆಡಿ ಮಾಡೋವಾಗ ನಿಮಗೆ ಜ್ಞಾನ ಇಲ್ವಾ? ನೀವು ಓದಿ ಬಂದಿಲ್ವಾ? ಸಂವಿಧಾನ ಅನ್ನೋದು ಎಲ್ಲರಿಗೂ ಇದೆ. ನಮ್ಮ ಹತ್ತು ಪರ್ಸೆಂಟ್ ಏನಿದೆ ಅದು ಕೇಳ್ತಾ ಇದ್ದೀವಿ. ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಬೇರೆ ಯಾರ್ದೋ ಪಾಲು ನಾವು ಕೇಳ್ತಾ ಇಲ್ಲ ಸ್ವಾಮಿ. ಯಾರ್ದೋ ಅಲ್ಲಿ ಅಲ್ಲಿ ಬೇಡ ಅಂತಾರೆ, ಇಲ್ಲಿ ಬೇಡ ಅಂತಾರೆ, ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಬೇಡಿ. ನಾನು ಎಲ್ಲೂ ಬೇಡ ಅಂದಿಲ್ಲ. ನಿಮ್ಮ ಅಧಿಕಾರಿಗಳೇ, ನಿಮ್ಮ ತಹಸೀಲ್ದಾರ್ಗಳೇ, ನಿಮ್ಮ ಆರ್ ಐಗಳೇ, ನಿಮ್ಮ ಸೆಕ್ರೆಟರಿಗಳೇ ನಮಗೆ ತೋರಿಸಿರೋ ಅಂತ ಎಂಟು ಜಾಗ, ಎಂಟರಲ್ಲಿ ಒಂದು ಕೊಡಿ ಸ್ವಾಮಿ. ಬೇರೆ ಯಾವುದು ನಾನು ಕೇಳ್ತಾ ಇಲ್ಲ. ಯಾರು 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 ಹೊಟ್ಟೆ ಮೇಲೆ ಹೊಡೆದು ನನಗೆ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಅರ್ಥ ಆಯ್ತಾ? ನಮ್ಮ ಪಾಲು, ನಮ್ಮ ಹತ್ತು ಪರ್ಸೆಂಟ್ ಭಾಗ ಬೇರೆಯವ್ರಿಗೆ ಮಾರಾಟ ಮಾರ ಮಾಡೋದಕ್ಕೆ ನೀವು ಯಾರು? ಮಾರಾಟ ಮಾಡೋದನ್ನ ಬಿಟ್ಟು ನಮ್ಮ ಪಾಲು ನಮಗೆ ಕೊಡಿ. ನಮ್ಮ ಹಕ್ಕು, ನಾನು ಕೇಳ್ತಾ ಇರೋದು ನನ್ನ ಹಕ್ಕು, ನಮ್ಮ ಯೋಧರ ಹಕ್ಕು, ನಮ್ಮ ಪಾಲು ಸಂವಿಧಾನದಲ್ಲಿ ಏನಿದೆ ಅದನ್ನು ಪಾಲಿಸಿ ಪಾಲನೆ ಮಾಡಿ. ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಇಲ್ಲಿಗಾದರೂ ಬಿಟ್ಟು ಮುಂದಾದರೂ ನಮಗೆ ನ್ಯಾಯ ಕೊಡಿಸೋ ಪ್ರಯತ್ನ ಮಾಡಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಎಚ್ಚರ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಈ ಮುಖ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದೆ ಆಗು ಹೋಗುಗಳಿಗೆಲ್ಲ ಮುಂದೆ ಆಗು ಹೋಗುಗಳಿಗೆಲ್ಲ ನೇರ ಹೊಣೆ ಚಿಂತಾಮಣಿ ಆ ತಾಲೂಕಾಡಳಿತ. ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆಲ್ಲ ಪೂರ್ತಿ ಜವಾಬ್ದಾರಿ ಹೊರಬೇಕಾಗುತ್ತೆ ಚಿಂತಾಮಣಿ ತಾಲೂಕಾಡಳಿತ. ಜೈ ಹಿಂದ್.